ಎಲ್ಲಿ ಗಾಂಜಾ ಇಲ್ಲ, ಎಲ್ಲಿ ಪೆಡ್ಲರ್ಗಳಿಲ್ಲ ಅನ್ನೋದನ್ನ ನಾವು ಕೇಳಬೇಕು. ಸಾಮೂಹಿಕವಾಗಿ ಗಾಂಜಾವನ್ನ ಸೇವನೆ ಮಾಡುವಂತ ವ್ಯವಸ್ಥೆ ಇದೆ ಅನ್ನೋದು ಸಾರ್ವಜನಿಕರಿಗೆ ಗೊತ್ತಾಗ್ತದೆ, ಪೊಲೀಸರಿಗೆ ಗೊತ್ತಾಗೋದಿಲ್ವಾ ಅನ್ನೋದು ಒಂದು ಮಿಲಿಯನ್ ಡಾಲರ್ ಪ್ರಶ್ನೆ. ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ರೆಸ್ಪೆಕ್ಟ್ ಕೊಡಲ್ಲ, ಪೊಲೀಸರಿಗೆ ಗೌರವ ಕೊಡಲ್ಲ, ಪೊಲೀಸರಿಗೆ ಕೇರ್ ಮಾಡಲ್ಲ ಅವರು ನಿಮ್ಮನ್ನೆಲ್ಲ. ಕೇರಳದಿಂದ ಬಂದು ರಬ್ಬರ್ ತೋಟಗಳನ್ನ ಮಾಡಿಕೊಂಡು ಒಳಗಡೆ ಗಾಂಜಾವನ್ನ ಬೆಳೆದು ಅದನ್ನ ವ್ಯವಸ್ಥಿತವಾಗಿ ರವಾನೆ ಮಾಡುವಂತ ಒಂದು ವ್ಯವಸ್ಥೆ ನಮ್ಮಲ್ಲಿದೆ. ಕ್ರೈಮ್ ಜಗತ್ತನ್ನ ಈ ಗಾಂಜಾ ಮಾಫಿಯಾದ ಯುವಕರು ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾಳೆ ದಿವಸ ನಮ್ಮ ಮನೆಯಿಂದ ಹೆಣ್ಣು ಮಕ್ಕಳು ಮನೆಯಿಂದ ಹೊರಗಡೆ ಕಳಿಸ್ಲಿಕ್ಕೆ ನಮಗೆ ಭಯಾನಕವಾದಂತ ವಾತಾವರಣವನ್ನು ಅವ್ರು ಸೃಷ್ಟಿ ಮಾಡ್ತಾರೆ. ಅದರ ವಿರುದ್ಧ ಯಾವುದಾದ್ರೂ ಪೊಲೀಸ್ ಅಧಿಕಾರಿ ಕೆಲಸ ಮಾಡ್ತಾರೆ ಅಂತ ಆದ್ರೆ ಅವರನ್ನ ವರ್ಗಾವಣೆ ಮಾಡುವುದು ಮಾಡುವಷ್ಟು ಸಶಕ್ತವಾದಂತ ಒಂದು ವ್ಯವಸ್ಥೆ. ನಾವು ಇದನ್ನ ನೋಡ್ಕೊಂಡು ಸುಮ್ಮನೆ ಇದ್ರೆ ನಾಳೆ ನಮ್ಮ ರಸ್ತೆ ರಸ್ತೆಗಳಲ್ಲಿ ಅನಾಹುತಗಳು, ಆಘಾತಕಾರಿ ಘಟನೆಗಳು ಖಂಡಿತವಾಗಿಯೂ ನಡೀತದೆ. ನಾವು ಖಂಡಿತ ದಾಳಿ ಮಾಡ್ತೇವೆ, ಆ ಮೆಡಿಕಲ್ಗೆ ನುಗ್ಗಿ ಒಡೆದು ಹಾಕ್ತೇವೆ, ಸಾರ್ವಜನಿಕವಾಗಿ ಆ ವ್ಯಕ್ತಿಗಳನ್ನ ನಾವು ಬೆತ್ತಲು ಮಾಡ್ತೇವೆ. ಹಾಯ್, ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಚೆನ್ನಾಗಿರಬೇಕು, ನನ್ನ ಪ್ರಾರ್ಥನೆ ಕೂಡ ಇದೆ. ಇವತ್ತು ಲೈವಲ್ಲಿ ಮಾತಾಡ್ತೀನಿ ಅಂತ ಹೇಳಿದ ಒಂದು ಪೋಸ್ಟ್ರು ಬಿಟ್ಟು ಒಂದು ಅರ್ಧ ಗಂಟೆಲ್ಲ ನನ್ನ ಫ್ರೆಂಡ್ ಒಬ್ರು ಪೊಲೀಸ್ ಇಲಾಖೆಯಲ್ಲೇ ಇರುವ ನನ್ನ ಸ್ನೇಹಿತರೊಬ್ರು ಫೋನ್ ಮಾಡಿ ಬೇಡ ವಸಂತ್ ಅಂತ ಹೇಳ್ತಾರೆ. ಯಾಕಂದ್ರೆ ಅವ್ರಿಗೇನು ಬೇರೆ ವಶೀಲಿ ಬಾಜಿ ಇಲ್ಲ ಅದರಲ್ಲಿ. ಆದ್ರೆ ಬೇಡ, ಸಬ್ಜೆಕ್ಟಿಗೆ ನೀವು ನೀವು ಏನೋ ಸೋಷಿಯಲ್ ವರ್ಕ್ ಮಾಡ್ತಾ ಇದ್ರಿ, ಏನೋ ಮಾಡ್ತಾ ಇದ್ದೀರಿ, ಸುಮ್ಮನೆ ಏನಕ್ಕೆ ಅಂತ. ನಾನು ಹೇಳಿದ್ ಏನಾಗತ್ತೆ ಅಂತ ನನ್ಗೆ ಗೊತ್ತಿದೆ. ಈ ಗಾಂಜಾ ವ್ಯಸನಿಗಳಿಂದ ನಮಗೆ ಏನು ಅಪಾಯ ಆಗೋದಿಲ್ಲ ಅವ್ರು ಅಂದ್ಕೊಂಡಂಗೆ. ಇಲ್ಲ, ಅವರು ಹೆಂಗೆಂಗೋ ಇರ್ತಾರೆ, ನನಗೆ ಗೊತ್ತಿದೆ, ನಾನು ತುಂಬ ಪ್ರಕರಣಗಳು ನೋಡಿದ್ದೀನಿ. ಪೊಲೀಸ್ ಡಿಪಾರ್ಟ್ಮೆಂಟಿಗೆ ರೆಸ್ಪೆಕ್ಟ್ ಕೊಡಲ್ಲ, ಪೊಲೀಸರಿಗೆ ಗೌರವ ಕೊಡಲ್ಲ, ಪೊಲೀಸರಿಗೆ ಕೇರ್ ಮಾಡಲ್ಲ ಅವರು ನಿಮ್ಮನ್ನೆಲ್ಲ ಅನ್ನೋ ರೀತಿ ಆ ರೇಂಜ್ನಲ್ಲಿ ನನ್ನ ಸ್ನೇಹಿತರು ಮಾತಾಡಿದರು. ಗಾಂಜಾ ಮಾಫಿಯಾ ಅದು ಎಂತಹ ಆ ಅನಾಹುತಕಾರಿಯಾಗಿ ನಮ್ಮ ಜಿಲ್ಲೆಯನ್ನ ಆಪೋಷಣ ತೆಗೆದುಕೊಳ್ತಾ ಇದೆ ಅಂತ ಹೇಳಿದರೆ, ನಾನಿಲ್ಲಿ ನಮ್ಮ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ ಅಂತ ನಾನು ಹೇಳೋದಿಲ್ಲ, ಹಾಗೆ ಹೇಳಿದ್ರೆ ತಪ್ಪಾಗುತ್ತೆ. ನಿಮ್ಗೆ ಉದಾಹರಣೆಗೆ ಏಳ್ನೂರು ಜನರಿಗೆ ಒಬ್ಬ ಪೊಲೀಸ್ ಬೇಕು. ನಮ್ಮ ಅವ್ಯವಸ್ಥೆ ಅಂತ ಹೇಳಿದ್ರೆ ಏಳು ಸಾವಿರ ಜನರಿಗೆ ಒಬ್ಬ ಪೊಲೀಸ್ ಇದ್ದಾನೀಗ. ಇದು ಬಹಳ ಕಷ್ಟಕರವಾದಂಥ ಪರಿಸ್ಥಿತಿ. ಈ ಗಾಂಜಾ ಮಾಫಿಯಾದ ಬಗ್ಗೆ ಜಾಗೃತರಾಗಲಿಕ್ಕೆ ಇರುವಂಥದ್ದು ನಾಗರಿಕ ವಲಯಕ್ಕೆ. ನಾವು ಕುಂದಾಪುರದಲ್ಲಿ ಮೂರು ಮೂರುವರೆ ಸಾವಿರ ಮಕ್ಕಳನ್ನ, ಶಾಲಾ ಮಕ್ಕಳನ್ನ, ಕಾಲೇಜು ಮಕ್ಕಳನ್ನ ಆ ಬಿರು ಬಿಸಿಲಲ್ಲಿ ನಡೆಸಿದ್ವಿ. ಮೂರು ಸಾವಿರ ಮಕ್ಕಳ ಆ ಏನು ವಾಕಥಾನಿಂದ ಹೊರಟ ಧೂಳು ಕುಂದಾಪುರದ ಪೇಟೆಯಲ್ಲಿ ಆವರಿಸಿಕೊಡ್ತು. ಏನದರಿಂದ ಬೆನಿಫಿಟ್ಸ್ ಕೇಳಿದ್ರೆ ಜನರಲ್ಲಿ ಒಂದು ಜಾಗೃತಿ ಆಗಬೇಕು. ಅದು ಏನಾಗತ್ತೆ, ಗಾಂಜಾದಿಂದ ಏನೇನಾಗತ್ತೆ ಅನ್ನೋದು ನಿಮಗೆಲ್ಲ ಬಹುತೇಕ ಜನರಿಗೆ ಗೊತ್ತಿರಬಹುದು. ನಾವು ಇವತ್ತು ಕುಂದಾಪುರದಲ್ಲಿ ಡಿವೈಎಸ್ಪಿ ಅಧಿಕಾರಿಯಾದಂಥ ಬೆಳ್ಳಿಯಪ್ಪ ಅವರಿಗೆ ನಾವೊಂದು ಮನವಿಯನ್ನ, ಸಾರ್ವಜನಿಕವಾಗಿ ಒಂದು ಮನವಿಯನ್ನ ಕೊಟ್ವಿ. ಒಂದು ಅರವತ್ತು ಎಪ್ಪತ್ತು ಜನ ಬಹಳ ಖುಷಿಯಾಗಿದ್ದೇನಕ್ಕಂತ ಹೇಳಿದ್ರೆ, ನಮ್ಮ ಕಾಳವರ ಪಂಚಾಯತ್ನಿಂದ ಒಂದಷ್ಟು ಪ್ರಜಾಪ್ರತಿನಿಧಿಗಳು, ಜನಪ್ರತಿನಿಧಿಗಳು ಬಂದಿದ್ರು ಇವತ್ತು. ಇದೆ, ಕೋಟೇಶ್ವರದಲ್ಲಿ ನಡೀತಾ ಇದೆ, ಕುಂದಾಪುರದಲ್ಲಿ, ಎಲ್ಲಿ ಗಾಂಜಾ ಇಲ್ಲ, ಎಲ್ಲಿ ಪೆಡ್ಲರ್ಗಳಿಲ್ಲ ಅನ್ನೋದನ್ನ ನಾವು ಕೇಳಬೇಕೀಗ. ನಮ್ಗೆ ಆ ಗಾಂಜಾ ವ್ಯಸನಿಗಳ ಬಗ್ಗೆ ನಮಗೆ ಪ್ರೀತಿ ಇದೆ. ನಮಗೆ ಬಹಳ ಮುಖ್ಯವಾಗಿ ಟಾರ್ಗೆಟ್ ಆಗಿರುವಂಥದ್ದು ಗಾಂಜಾ ಪೆಡ್ಲರ್ಗಳು. ಅವರು ಯಾರು? ಸಾರ್ವಜನಿಕರ ಗಮನಕ್ಕೆ ಬರುವಂತಹ ಗಾಂಜಾ ವ್ಯಸನಿಗಳು. ಅದು ಎಲ್ಲಿ ಗಾಂಜಾವನ್ನ ಸೇವನೆ ಮಾಡುವಂತ, ಸಾಮೂಹಿಕವಾಗಿ ಗಾಂಜಾವನ್ನ ಸೇವನೆ ಮಾಡುವಂತ ವ್ಯವಸ್ಥೆ ಇದೆ ಅನ್ನೋದು ಸಾರ್ವಜನಿಕರಿಗೆ ಗೊತ್ತಾಗ್ತದೆ, ಪೊಲೀಸರಿಗೆ ಗೊತ್ತಾಗೋದಿಲ್ವಾ ಎನ್ನೋದು ಒಂದು ಮಿಲಿಯನ್ ಡಾಲರ್ ಪ್ರಶ್ನೆ. ಕೇರಳದಿಂದ ಬಂದು ರಬ್ಬರ್ ತೋಟಗಳನ್ನ ಮಾಡಿಕೊಂಡು ಒಳಗಡೆ ಗಾಂಜಾವನ್ನ ಬೆಳೆದು ಅದನ್ನ ವ್ಯವಸ್ಥಿತವಾಗಿ ರವಾನೆ ಮಾಡುವಂತ ಒಂದು ವ್ಯವಸ್ಥೆ ನಮ್ಮಲ್ಲಿದೆ. ನಾನು ಬಯಸೋದು, ನಮ್ಮ ಜಿಲ್ಲೆಯಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ಇದ್ದಾರೆ, ಅರುಣ್ ಕುಮಾರ್ ಅಂತೇಳಿ, ಉಡುಪಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವರು. ಅಂತಹ ಅರುಣ್ ಕುಮಾರ್ ಅಂತಹ ಅಧಿಕಾರಿ ಪ್ರತಿ ಠಾಣೆಯಲ್ಲೂ ಇದ್ರೆ ಅಲ್ಲೊಂದು ದೊಡ್ಡ ಸಾಮಾಜಿಕ ಕ್ರಾಂತಿ ಆಗತ್ತೆ. ಎಂತಹ ಒಂದು ಒಂದು ಕ್ರೈಮ್ ಜಗತ್ತನ್ನ ಈ ಗಾಂಜಾ ಮಾಫಿಯಾದ ಯುವಕರು ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾಳೆ ದಿವಸ ನಮ್ಮ ಮನೆಯಿಂದ ಹೆಣ್ಣು ಮಕ್ಕಳು ಮನೆಯಿಂದ ಹೊರಗಡೆ ಕಳಿಸ್ಲಿಕ್ಕೆ ನಮಗೆ ಭಯಾನಕವಾದಂತಹ ವಾತಾವರಣವನ್ನು ಅವ್ರು ಸೃಷ್ಟಿ ಮಾಡ್ತಾರೆ. ಬೀಚ್ ಭಾಗಕ್ಕೆ ಹೋದ್ರೆ ಅಲ್ಲ ಅಲ್ಲೊಂದಿಷ್ಟು ಜನ ಹುಡುಗರು ಕೂತ್ಕೊಂಡಿರ್ತಾರೆ ಗುಂಪುಗಟ್ಟಿ. ಹಿಂದೆ ನಾವೆಲ್ಲರೂ ಕೂಡ ಕೂತ್ಕೊಳ್ತಿದ್ವಿ, ನಾವು ಮಾತಾಡ್ತಿದ್ವಿ, ಬೀಚಲ್ಲಿ ಬೇರೆ ಬೇರೆ ಹರಟೆ ಹೊಡಿತಿದ್ವಿ. ಆದ್ರೆ ಇವತ್ತು ಅವರು ಸ್ಮೋಕ್ ಮಾಡ್ತಾ ಇರ್ತಾರೆ, ಯಾವುದೋ ಒಂದು ಸಿಗರೆಟ್ ಅಂತ ತಗೊಂಡು ಬಂದು ಸ್ಮೋಕ್ ಮಾಡ್ತಾ ಇಲ್ಲ, ಅವರು ಗಾಂಜಾ ಹೊಡಿತಾ ಇರ್ತಾರೆ ಅನ್ನೋ ರೀತಿಯಲ್ಲಿ ಸಹಜವಾಗಿ ಯಾವ ಯಾವುದೋ ಒಬ್ಬ ಒಂದು ಸಿಗರೆಟ್ ಸೇವನೆ ಮಾಡುವಂತ ಒಂದ್ ಮೂರ್ನಾಲ್ಕು ಜನ ಯುವಕರನ್ನು ನೋಡಿದ್ರೆ ಇವರೆಲ್ಲೋ ಒಂದ್ ಕಡೆ ಗಾಂಜಾ ತಗೋತಾ ಇದ್ದಾರಾ ಅಂತ ಅನುಮಾನಿಸುವಷ್ಟು ಈ ವ್ಯವಸ್ಥೆ ಇವತ್ತು ಹದಗೆಟ್ಟು ಹಾಳಾಗಿ ಹೋಗಿದೆ. ಇವತ್ತು ನಾವು ಒಂದು ಐವತ್ತರವತ್ತು ಜನ ಕುಂದಾಪುರದ ಪೊಲೀಸರಿಗೆ, ಡಿವೈಎಸ್ಪಿ ಅವರಿಗೆ ನಾವು ಮನವಿಯನ್ನು ಕೊಟ್ಟಿದ್ವಿ. ನಾವು ಪ್ರತಿಭಟನೆಯನ್ನ ಮಾಡುವುದರ ಬಗ್ಗೆ ಆಗಲಿ ಅಥವಾ ಧಿಕ್ಕಾರವನ್ನು ಕೂಗುವುದರ ಬಗ್ಗೆ ಆಗಲಿ ಯಾವ ರೀತಿಯ ಮನವಿಯೂ ಅಲ್ಲ. ಅಲ್ಲಿ ಮನವಿ ಅಂತ ಹೇಳಿದ್ರೆ ನಿಮ್ ಜೊತೆ ನಾವಿದ್ದೀವಿ ಅಂತ ಹೇಳಿ. ಗಾಂಜಾ ಮಾಫಿಯಾ ಎಷ್ಟು ಕರಾಳವಾಗಿದೆ ಅಂತ ಹೇಳಿದ್ರೆ, ಅದರ ವಿರುದ್ಧ ಯಾವುದಾದ್ರೂ ಪೊಲೀಸ್ ಅಧಿಕಾರಿ ಕೆಲಸ ಮಾಡ್ತಾರೆ ಅಂತ ಆದ್ರೆ ಅವರನ್ನ ವರ್ಗಾವಣೆ ಮಾಡುವ ಮಾಡುವಷ್ಟು ಸಶಕ್ತವಾದಂತ ಒಂದು ವ್ಯವಸ್ಥೆ ಈ ಸಮಾಜಕ್ಕೊಂದು ಪಿಡುಗಾಗಿ ಕಾಡ್ತಾ ಇದೆ. ಕೆಲವು ಮೆಡಿಕಲ್ಗಳಲ್ಲಿ ಕೆಲವು ಟ್ಯಾಬ್ಲೆಟ್ಸ್ಗಳನ್ನ ಕೊಡ್ತಾ ಇದ್ದಾರೆ. ಕಾಲೇಜುಗಳು ಇರುವಂತ ಪರಿಸರದಲ್ಲಿ ಇರುವ ಮೆಡಿಕಲ್ಲುಗಳಲ್ಲಿ ಆ ಟ್ಯಾಬ್ಲೆಟ್ಸ್ಗಳನ್ನ ಸಪ್ಲೈ ಮಾಡ್ತಾ ಇದ್ದಾರೆ ಎನ್ನುವಂತ ಮೆಸೇಜುಗಳು ಇವೆ. ಸುಮ್ಮನೆ ಯಾರದ್ದೋ ಹೆಸರು ಹೇಳಿ ನಾವು ಸುಮ್ಮನೆ ಒಂದು ಕಲ್ಲು ಹೊಡೆಯೋ ಕೆಲಸ ಮಾಡೋದಿಲ್ಲ, ಅಥವಾ ಸುಮ್ಮನೆ ಒಂದು ಗುಂಡು ಹಾರಿಸೋ ಕೆಲಸ ಮಾಡೋದಿಲ್ಲ. ಆ ಮಾಹಿತಿ ಅಥವಾ ಆ ವರದಿ ಖಚಿತವಾದರೆ ನಮ್ಗೆ ಗೊತ್ತಿದೆ ನಮ್ಮ ಮೇಲೆ ಕೇಸ್ ಆಗ್ಬೋದು, ನಮ್ಮ ಮೇಲೆ ಪ್ರಕರಣ ದಾಖಲಾಗ್ಬೋದು. ನಾವು ಖಂಡಿತ ದಾಳಿ ಮಾಡ್ತೇವೆ, ಆ ಮೆಡಿಕಲ್ಗೆ ನುಗ್ಗಿ ಒಡೆದು ಹಾಕ್ತೇವೆ, ಸಾರ್ವಜನಿಕವಾಗಿ ಆ ವ್ಯಕ್ತಿಗಳನ್ನ ನಾವು ಬೆತ್ತಲು ಮಾಡ್ತೇವೆ. ನಾವು ಸಾರ್ವಜನಿಕವಾಗಿ ಅವರಿಗೆ ಧಿಕ್ಕಾರವನ್ನು ಕೂಗೋದಷ್ಟೇ ಅಲ್ಲ, ನಾವು ದಾಳಿಯನ್ನ ಮಾಡ್ತೇವೆ. ಅಂತಹ ಪಾತಕಿಗಳು ಎಷ್ಟೋ ಜನರ ಮಕ್ಕಳ ಜೀವನವನ್ನ ಸರ್ವನಾಶ ಮಾಡಿ ಅವ್ರ ಮನೆ ಹೆಂಡತಿಗೆ ಡೈಮಂಡ್ ನೆಕ್ಲೆಸ್ ತೆಗೆದುಕೊಂಡು ಹೋಗುವಂತ ಆ ಉದ್ಯಮಿಗಳು ಮಾಡೋದು ಬೇಡ ನಮಗೆ. ಅಂಥವ್ರು ಇರಬಾರ್ದು ಸಮಾಜದಲ್ಲಿ. ಅಂತಹ ದುಷ್ಟರ ಮೆಡಿಕಲ್ ಶಾಪ್ಗಳಿಗೆ ಅಥವಾ ಅಂತಹ ಅಡ್ಡೆಗಳಿಗೆ ನಾವು ನುಗ್ಗಿ ಒಡೆದು ಹಾಕಿ ನಮ್ಮ ಮೇಲೆ ಕೇಸಾದರೂ ನಾವು ಅದಕ್ಕೆ ನಾವು ತಯಾರಾಗಿ ಸಿದ್ಧರಾಗಿರುವಂತ ಒಂದಿಷ್ಟು ಸಮಾಜಕ್ಕೋಸ್ಕರವೇ ನಾನು ಬಡಿದಾಡ್ತೀನಿ ಎನ್ನುವಂಥ ಒಂದಿಷ್ಟು ಯುವಶಕ್ತಿ, ಯುವ ಪಡೆ ಟೀಮ್ ಅಭಿಮತದಲ್ಲಿ ಅತ್ಯಂತ ಸಶಕ್ತವಾಗಿದೆ. ಆ ಭರವಸೆ ಇದೆ ನಮಗೆ. ಖಂಡಿತ ಇದನ್ನ ನಾವು ಮಾಡ್ತೇವೆ. ನಾವು ಸಮಾಜದ ಒಳ್ಳೇದಕ್ಕೋಸ್ಕರ ನಾವು ಮಾಡೋದು. ನಾವು ಇದನ್ನ ನೋಡ್ಕೊಂಡು ಸುಮ್ಮನೆ ಇದ್ರೆ ನಾಳೆ ನಮ್ಮ ರಸ್ತೆ ರಸ್ತೆಗಳಲ್ಲಿ ಅನಾಹುತಗಳು, ಆಘಾತಕಾರಿ ಘಟನೆಗಳು ಖಂಡಿತವಾಗಿಯೂ ನಡೀತದೆ. ಹಾಗಾಗಿ ಗಾಂಜಾ ಮಾಫಿಯಾದ ವಿರುದ್ಧ ಟೀಮ್ ಅಭಿಮತ ಅಷ್ಟೇ ಅಲ್ಲ, ಈ ಸಮಾಜದಲ್ಲಿ ಸಮಾನ ಮನಸ್ಕ ಸಂಘ ಸಂಸ್ಥೆಗಳೆಲ್ಲರನ್ನ ಜೋಡಿಸಿಕೊಂಡು ಯಾವ ಧರ್ಮ ಇರಲಿ, ಯಾವ ಮತ ಇರಲಿ, ಯಾವ ಪಂಥ ಇರಲಿ, ಯಾವ ಪಕ್ಷ ಇರಲಿ, ಯಾವ ಸಿದ್ಧಾಂತ ಇರಲಿ, ಯಾವ ಸುಡುಗಾಡು ಏನೇ ಇರಲಿ, ಅವ್ರು ಎಲ್ಲರನ್ನ ನಾವು ಜೊತೆಗೆ ಇಟ್ಕೊಳ್ತೇವೆ. ಎಲ್ಲರ ಜೊತೆಗೂ ಇಡೀ ಕರಾವಳಿಯ ಶಕ್ತಿಗಳನ್ನ, ಸಂಘಟನೆಗಳನ್ನ ಜೋಡಿಸಿಕೊಂಡು ನಾವು ಈ ಹೋರಾಟದಲ್ಲಿ ತೊಡಗಿಸಿಕೊಳ್ತೇವೆ. ಈ ಗಾಂಜಾ ಮಾಫಿಯಾದ ವಿರುದ್ಧ ಗಟ್ಟಿಯಾಗಿ ಹೆಜ್ಜೆಯನ್ನು ಇಡ್ತೇವೆ. ಪ್ರತಿ ಶಾಲಾ ಕಾಲೇಜುಗಳಲ್ಲಿ ನಾವು ಜಾಗೃತಿಯ ಕಾರ್ಯಕ್ರಮಗಳನ್ನು ಮಾಡ್ತೇವೆ, ಈಗಾಗಲೇ ಮಾಡ್ತಾ ಇದ್ದೇವೆ. ಆದರೆ ಇದು ನಮ್ಮದು ಮಾತ್ರ ಜವಾಬ್ದಾರಿ ಅಲ್ಲ. ನೀವು ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ, ನೀವು ನಿಮ್ಮ ಸಂಘ ಸಂಸ್ಥೆಗಳ ಮೂಲಕ, ನೀವು ಯಾವುದೋ ಒಂದು ರಾಷ್ಟ್ರೀಯ ಕಾರ್ಯಕ್ರಮಗಳು ಬಂದಾಗ, ಯಾವುದೋ ಒಂದು ದಿನಾಚರಣೆಗಳು ಬಂದಾಗ ಹೇಗೆ ನೀವು ವಿಸ್ತೃತವಾಗಿ ತೆರೆದುಕೊಳ್ತೀರೋ ಅದೇ ರೀತಿ ನೀವು ಕೂಡ ಇದನ್ನು ಮಾಡಬೇಕು. ಆಗಲೇ ಒಂದು ಒಂದು ಸುಂದರವಾದಂಥ ಸಮಾಜದ ನಿರ್ಮಾಣಕ್ಕೆ ನಮ್ಮ ಸಣ್ಣ ಒಂದು ಕಾಂಟ್ರಿಬ್ಯೂಷನ್ ಕೊಟ್ಟಂಗಾಗುತ್ತೆ.